ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಸಾಲುಮರದ ತಿಮ್ಮಕ್ಕನಿಗೆ ಭಾರ್ಗವಿರವರಿಂದ ಭಾವಪೂರ್ಣ ಶ್ರದ್ಧಾಂಜಲಿ. ಇಡೀ ದೇಶವೇ ಮೆಚ್ಚುವಂತಹ ಕೆಲಸ ಮಾಡಿದ ಧೀಮಂತ ನಾಯಕಿ, ಹಸಿರೇ ಉಸಿರು ಎಂದು ನಂಬಿರುವ ಕೋಟ್ಯಂತರ ಅಭಿಮಾನಿಗಳ ದೇವತೆ ಸಾಲುಮರದ ತಿಮ್ಮಕ್ಕನವರು ವಿಧಿವಶರಾಗಿದ್ದಾರೆ ಎಂದು ವರದಿಯಾಗಿದೆ. ಕರ್ನಾಟಕ ಮಹಿಳಾ ರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷರಾದ ಭಾರ್ಗವಿರವರು ಅವರ ಕುರಿತಾದ ಹಾಡನ್ನು ಬಿಡುಗಡೆ ಮಾಡಿ ಅವರನ್ನು ನೆನೆದು ಕಣ್ಣೀರಿಟ್ಟಿದ್ದಾರೆ. ಅವರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಮಾಡಿ, ಇಂತಹ ದೇವತೆಯನ್ನು ಲಾಲ್ಬಾಗ್ನಲ್ಲಿ ಪ್ರತಿಮೆ ಇಟ್ಟು ಎಷ್ಟೇ ಯುಗಗಳು ಬಂದರೂ ಇವರನ್ನು ಮರೆಯಬಾರದು, ಅಮ್ಮ ಮತ್ತೊಮ್ಮೆ ಹುಟ್ಟಿ ಬಾ ಎಂದು ಹೇಳುವ ಮೂಲಕ ತಿಮ್ಮಕ್ಕನವರ ಬಗ್ಗೆ ಗುಣಗಾನ ಮಾಡಿದ್ದಾರೆ.
ಆಲದ ಮರಗಳ ಸಾಲನು ನೆಟ್ಟು ಕನ್ನಡ ನಾಡಿಗೆ ನೆರಳನು ಕೊಟ್ಟ ನಮ್ಮಯ ಹೆಮ್ಮೆಯ ಮುದ್ದಿನ ಅಕ್ಕ, ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ. ಬೆವರನು ಸುರಿಸಿ ನೆತ್ತರ ಹರಿಸಿ ನಾಲ್ಕು ಮೈಲಿಗಳ ಪಾದವ ಧಣಿಸಿ ಬಿಂದಿಗೆ ತುಂಬ ನೀರನು ಉಣಿಸಿ ಸಾಲು ಸಾಲು ಸಸಿಗಳ ಸಾಕಿ ಸಲಹಿದ ಪರಿಸರವಾದಿ ಅಕ್ಕ, ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ. ಪಾಮಗರಿ ಮಾಗರಿಸ ಗಾಗಮನೆ ಸದದ ಪದನಿ ಮಕ್ಕಳಿಲ್ಲವೆಂದು ಕೊರಗಿ ಕೂರಲಿಲ್ಲ, ಆಲದ ಮರಗಳಲ್ಲಿಟ್ಟು ಅಮ್ಮನಾದಳಲ್ಲ. ಕಿತ್ತು ತಿನ್ನುವ ಬಡತನದಲ್ಲೂ ಹಸಿರೇ ಉಸಿರು ಎಂದು ಅರಿತ ಹಸಿರು ಕ್ರಾಂತಿಯ ಸಾಧಕಿ ಅಕ್ಕ, ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ.
ನನ್ನ ಹೆಸರು ಭಾರ್ಗವಿ ಅಂತ. ನಾನು ಕರ್ನಾಟಕ ಮಹಿಳಾ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು. ಆದ್ರೆ ಸಾಲು ಮರ ತಿಮ್ಮಕ್ಕ ಅವ್ರು ಹೋಗಿದ್ದು ಬಹಳ ನಷ್ಟ. ನಷ್ಟಕ್ಕಿಂತಲೂ ನಮ್ಗೆ ನೋಡಿ, ಅವ್ರನ್ನ ನೆನ್ಸ್ಕೊಳ್ಳೋ ದಿನ ಅಲ್ಲ, ಮರ ನೋಡ್ದಾಗೆಲ್ಲ ಸಾಲು ಮರ ತಿಮ್ಮಕ್ಕನ ನಾವು ನೆನ್ಸ್ಕೋಬೇಕಾಗುತ್ತೆ. ನಾವು ಮಕ್ಳು ಮಕ್ಕಳು ಮೊಮ್ಮಕ್ಳಾಗಿ ನಾವು ಒಂದ್ ದಿವಸ ಹೋಗ್ಬಿಡ್ತೀವಿ. ಆದ್ರೆ ಸಾಲು ಮರ ತಿಮ್ಮಕ್ಕ ನಮ್ಮನ್ನ ಅಗ್ಲಿಲ್ಲ. ಅವರು ಸವಿ ನೆನಪಿಗೋಸ್ಕರ ಎಷ್ಟೋ ಸಾವಿರಾರು ಮರಗಳು ನಟ್ಟೋಗಿದ್ದಾರೆ. ಒಂದೊಂದು ಮರ ನೋಡಿ, ಲಾಲ್ಬಾಗ್ ಅಲ್ಲಿ ಎಂಟ್ನೂರು ವರ್ಷದ ಮರಗಳಿವೆ. ಹಂಗೆ ಸಾಲು ಮರ ತಿಮ್ಮಕ್ಕನ ಮಕ್ಕಳು ಎಂಟ್ನೂರು ವರ್ಷದವರೆಗೂ ಇರ್ತಾರಲ್ಲ, ಅವರು ಬಿಟ್ಟೋಗ್ಲಿಲ್ಲ ನಮ್ಮನ್ನ, ನಮ್ ಜೊತೆಲೇ ಇರ್ತಾರೆ. ಮತ್ತೊಮ್ಮೆ ನಮ್ಮ ಸಾಲು ಮರ ತಿಮ್ಮಕ್ಕ ತರ ಇನ್ನು ಮತ್ತೊಮ್ಮೆ ನಮ್ಮಲ್ಲಿ ಹುಟ್ಲಿ ಕರ್ನಾಟಕದಲ್ಲಿ ಅಂತ. ಸಾಲು ಮರ ತಿಮ್ಮಕ್ಕನ್ನ ನೆನ್ಸ್ಕೊಳ್ಳೋರು ಯಾರು ಇಲ್ಲ ಅಂತಲ್ಲ, ಇಡೀ ಕ- ಭಾರತ ದೇಶನೇ ನೆನ್ಸ್ಕೊಳ್ತಾ ಇದೆ. ಇವತ್ತು ಸುಮಾರು ಮರಗಳನ್ನ ನೆಟ್ಟಿ ಅವರು ನಮ್ಮನ್ನ ಕಣ್ಮರೆ ಆಗಿದ್ದಾರೆ. ಅವ್ರಿಗೆ ನಾವು ಎಷ್ಟು ನಮನ ಸಲ್ಲಿಸೋದು ಸಾಲದು. ಇವತ್ತು ಇವಾಗ ನಾವು ಡಿ ಕೆ ಶಿವಕುಮಾರ್ಗೆ ಏನ್ ಹೇಳುದಂದ್ರೆ, ಇವಾಗ ನಮ್ಗಾದ್ರೂ ಮಕ್ಳು ಮೊಮ್ಮಕ್ಳಿದೆ, ಸಾಲು ಮರ ತಿಮ್ಮಕ್ಕ ಮಕ್ಳಿಲ್ಲ ಏನಿಲ್ಲ, ಮರಗಳೇ ನನ್ ಮಕ್ಳು ಅಂದ್ರು. ಹಂಗಾಗಿ ಇಡೀ ಕರ್ನಾಟಕ ಇಡೀ ಕರ್ನಾಟಕ ಅವ್ರನ್ನ ನೆನ್ಸ್ಕೊಳ್ಳೋ ದಿನ ಇವತ್ತು. ಅದು ಮ- ಮಕ್ಕಳ ದಿನಾಚರಣೆ ಅಂಗವಾಗಿ ಅವ್ರು ಹೋಗಿರೋದ್ರಿಂದ ಆ ದಿನ ನಾವು ದಿನ ಪ್ರತಿ ವರ್ಷನೂ ನಾವು ಮಾಡ್ಕೋಬೇಕು. ಆ, ಲಾಲ್ಬಾಗ್ ಅಲ್ಲಿ ಅವ್ರ ಪ್ರತಿಭೆನ ಸ್ಥಾಪನೆ ಮಾಡ್ಬೇಕಾಗುತ್ತೆ. ಕಾರಣ ಏನಂತಂದ್ರೆ, ಮುಂದಿನ ಪೀಳಿಗೆಯಲ್ಲಿ ಸಾಲು ಮರ ತಿಮ್ಮಕ್ಕ ಯಾರು ಅಂತ ನಮಗ್ ಗೊತ್ತೇ ಇರಲ್ಲ, ಮೊಮ್ಮಕ್ಳಿಗೆ ಗೊತ್ತಿರಲ್ಲ. ಹಂಗಾಗಿ ಅವ್ರದ್ದು ಕೂಡ ಒಂದು ಹಾಡು ನಾನು ಬರ್ದಿ ಸಾಲು ಮರ ತಿಮ್ಮಕ್ಕದು ಎರಡು ಸಾಲು ಹಾಡಿದೀನಿ, ಬಹಳ ಚೆನ್ನಾಗಿದೆ. ಅದು ಪಾಠ್ಯ ಪುಸ್ತಕದಲ್ಲಿ ಬಿಟ್ರೆ ಇನ್ನೂ ಚಂದ. ಪಾಠ್ಯ ಪುಸ್ತಕದಲ್ಲಿ ಎಲ್ಲಾ ಇಂಗ್ಲಿಷ್ ಮೀಡಿಯಂ ಆಗ್ಲಿ ಕನ್ನಡ ಮೀಡಿಯಂ ಆಗ್ಲಿ ಅವ್ರದ್ದು ಸವಿ ನೆನಪು, ಅವ್ರ ದಿನಗಳನ್ನ ನಾವು ಒಂದು ಪದ್ಯದ ರೂಪದಲ್ಲಿ ಬಿಡಿ ಅಂತ ಎಜುಕೇಶನ್ ಮಿನಿಸ್ಟರ್ಗಾಗ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತಾ ಇದ್ದೀವಿ. ಹಿಂಗಾಗಿ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.